ಸ್ಟಾರ್ಟಿಂಗ್ ನಾವು ಇಳಿದಿದ ತಕ್ಷಣನೇ ನೀವು ಯಾವುದೇ ಪ್ಲೇಸ್ಗೆ ಹೋಗಿ ಫಸ್ಟ್ ಇದನ್ನ ಅಡ್ಡ ಹಾಕೋಬಿಡ್ತಾರೆ. ಒಂದು ಇಬ್ರು ಮೂವರು ಬಂದ್ಬಿಡ್ತಾರೆ ಅಡ್ಡ. ಗೋವರ್ಧನಗಿರಿ ಪರ್ವತ ಹತ್ರ ಬೇರೆ ಹೋಗ್ತೀವಿ. ಅಷ್ಟೊತ್ತಿಗೆ ಅಷ್ಟೇ ಎನರ್ಜಿ ಇಲ್ಲ ನನ್ನ ಹತ್ರ, ಅದಕ್ಕೋಸ್ಕರ ಸಮೋಸ ತಿಂತಾ ಇದ್ದೀನಿ. ಈ ಪರ್ವತ ಏನಿದೆ, ಇದೇ ಪರ್ವತನ ಶ್ರೀಕೃಷ್ಣ ಪರಮಾತ್ಮ ಒಂದು ಕಿರುಬೆರಳಲ್ಲಿ ಎತ್ತಿದ್ದು. ಫುಲ್ಲು ಗೋವರ್ಧನಗಿರಿ ಪರ್ವತನ ಪ್ರದಕ್ಷಿಣೆ ಮಾಡ್ತಿದ್ವಿ ನಾವು. ರಾಧೆ ರಾಧೆ. ನಾನೀಗ ಬರ್ಸಾನದಲ್ಲಿದ್ದೀನಿ. ನಾನು ಹಿಂದೆ ನೋಡ್ತಾ ಇದ್ರಲ್ಲ, ಬರ್ಸಾನಾಗೆ ಹೋಗೋ ಮುಖ್ಯ ದ್ವಾರ ಅದು. ಇಲ್ಲಿಂದ ಒಂದು ಎಂಟುನೂರು ಮೀಟರ್ ನಡ್ಕೊಂಡು ಹೋದ್ರೆ ಬರ್ಸಾನ ಟೆಂಪಲ್ ಸಿಗುತ್ತೆ. ಸೊ ನಾವೀಗ ಟೆಂಪಲ್ಗೆ ಹೋಗೋಣ. ನಾನೀಗಿನ ಈಗಿನ ಇಳಿದೆ ಬಸ್ಸಿಂದ. ಸ್ಟಾರ್ಟಿಂಗ್ ರಾಧೆ ರಾಧೆ. ಸ್ಟಾರ್ಟಿಂಗ್ ನಾವು ಇಳಿದಿದ ತಕ್ಷಣನೇ ನೀವು ಯಾವುದೇ ಪ್ಲೇಸ್ಗೆ ಹೋಗಿ ಫಸ್ಟ್ ಇದನ್ನ ಅಡ್ಡ ಹಾಕೋಬಿಡ್ತಾರೆ. ಒಂದು ಇಬ್ರು ಮೂವರು ಬಂದ್ಬಿಡ್ತಾರೆ ಅಡ್ಡ ಬಂದ್ಬಿಟ್ಟು ಇದನ್ನ ಇಟ್ಬಿಟ್ಟು ದುಡ್ಡು ಕೇಳ್ತಾರೆ. ನಮ್ಮ ಹತ್ರ ಎಷ್ಟಿದ್ರೆ ಅಷ್ಟು ಚೇಂಜು, ಮಿನಿಮಮ್ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಮಥುರಾದಲ್ಲಿ ಶ್ರೀಕೃಷ್ಣ ಜನ್ಮಭೂಮಿ ನೋಡಿದ್ವಿ. ಈಗ ಬರ್ಸಾನಾಗ ಬಂದಿದ್ದೀನಿ. ಬರ್ಸಾನದಲ್ಲಿ ಬಂದ ಮೇಲೆ ಶ್ರೀ ಮಾತೆ ರಾಧಾ ಮಂದಿರ್ ನೋಡಲೇಬೇಕು. ಸೊ ಈಗ ಆ ಮಂದಿರ್ಗೆ ಹೋಗೋಣ ಬನ್ನಿ. ಕೆಳಗಡೆಯಿಂದ ಟೆಂಪಲ್ ಹತ್ರ ಹೋಗ್ಬೇಕು ಅಂತಂದರೆ ಸ್ಟೆಪ್ಸ್ ಹತ್ತಿ ಹೋಗ್ಬೇಕು. ಒಂಥರ ಬೆಟ್ಟದ ಥರ ಇರುತ್ತೆ, ಈ ಥರ ಮೆಟ್ಲಿರ್ತವೆ. ಅಲ್ಲಿಂದ ಕೆಳಗಡೆಯಿಂದ ಬರ್ತಾ ಇದ್ದೀನಿ ನಾನು. ಏನು ಶೂಸ್ ಹಾಕೊಂಡು ಹತ್ತಿದ್ದಾನೆ ಅನ್ಕೊಂತಿದ್ರ? ಮುಂದೆ ಮುಂದೆ ಶೂ ಬಿಡೋಕ್ಕೆ ಜಾಗ ಇದೆ ಅಂತೆ, ಅದಕ್ಕೋಸ್ಕರ ಅಲ್ಲೇ ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀನಿ. ಸಾಕು ಸುಸ್ತಾಗ್ತಾಯಿದೆ. ಹೋಗ ಹತ್ತಿದ್ದೊಂದು ನೂರು ಮೆಟ್ಲು ಕೂಡ ಹತ್ತಿಲ್ಲ, ಸಖತ್ ಸುಸ್ತಾದಂಗೆ ಗಸೆ ಆಗ್ತಾಯಿದೆ. ನಾವು ಹಾಕೊಂಡಿದ್ರು ಇನ್ನೊಂದ್ಸರಿ ಹಾಕ್ಸ್ಕೊ ಅಂತ ಒಂದು ನೂರೈವತ್ತು ಮೆಟ್ಲು ಇರುತ್ತೆ ಅಷ್ಟೇ ಕೆಳಗಡೆಯಿಂದ ಮೇಲ್ಗಡೆ ದೇವಸ್ಥಾನದ ಹತ್ರ ಬರೋದಕ್ಕೆ. ದೇವಸ್ಥಾನದ ಹತ್ರ ಬರ್ತಿದ್ದ ತಕ್ಷಣ ಆಲ್ರೆಡಿ ಭಜನೆ ಆಗಿದ್ದೀನಿ, ಎಲ್ಲ ಸ್ಟಾರ್ಟ್ ಆಗಿದೆ. ಸ್ಕೂಲ್ ಮಕ್ಳು ಫುಲ್ಲು ಡ್ಯಾನ್ಸ್ ಆಡ್ತಾ ಇದ್ದಾರೆ.
ಎಲ್ಲ ಫುಲ್ಲು ಭಜನೆ ಭಜನೆ ಮಾಡ್ಕೊಂಡು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದಾರೆ. ಇದೇ ದೇವಸ್ಥಾನ.
ಈಗ ನೋಡ್ತಾ ಇದ್ದೀರಾ, ಇದು raada maathe ಟೆಂಪಲ್ಲು. ಈ ಟೆಂಪಲ್ನ ನೋಡೋದಕ್ಕೆ ದಿನಕ್ಕೆ ಸಾವಿರಾರು ಸಂಖ್ಯೆಗಳಲ್ಲಿ ಭಕ್ತಾದಿಗಳು ಬರ್ತಾ ಇರ್ತಾರೆ. ಇಲ್ಲಿಂದ ನೋಡಿದ್ರೆ ನಮಗೆ ಬರ್ಸಾನ ಕಾಣಿಸುತ್ತೆ. ಎಷ್ಟು ಮನೆಗಳಿದಾವೆ ನೋಡಿ. ರಾಧಾ ಮಾತೆನ ದರ್ಶನ ಮಾಡ್ಕೊಳ್ಳೋದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನಗಳು ಇಲ್ಲಿ ಪ್ರತಿದಿನ ಬಂದಿರ್ತಾರೆ. ಇಲ್ಲಿ ನೋಡ್ಬೋದು ಎಷ್ಟು ಜನ ಬಂದಿದ್ದಾರೆ.
ಇನ್ನೊಂದು ಮುಖ್ಯವಾಗಿ ಹೇಳೋದೇನಂತಂದ್ರೆ, ಬರಬೇಕಾದ್ರೆ ಅಲ್ಲಿ ಮ ವೃಂದಾವನದಿಂದ ಏನಾದರೂ ಬರಬೇಕಾದ್ರೆ ಏನಾದರೂ ತಿನ್ಕೊಂಡು ಬಂದುಬಿಟ್ರೆ ಒಳ್ಳೆಯದು. ಬರ್ಸಾನದಲ್ಲಿ ಎಷ್ಟು ಹುಡುಕಿದ್ರು ನಾರ್ಮಲಾಗಿ ಹೋಟೆಲ್ ಸಿಗೋದಿಲ್ಲ. ಓನ್ಲಿ ಅವು ಪಾನಿಪುರಿ, ಕಚೋರಿ ಅದು ಇದು ತಿಂದಿರುತ್ತೆ. ಹೊಟ್ಟೆ ತುಂಬ ಊಟ ಮಾಡೋಕ್ಕೆ ಇಲ್ಲಿ ಹೋಟೆಲ್ ಸಿಗಲ್ಲ. ಇಲ್ಲಿ ಬಂದಮೇಲೆ ನೀವು ಹೋಟೆಲ್ ಹುಡ್ಕೋದು ತುಂಬ ಕಷ್ಟ, ಸಿಗೋದಿಲ್ಲ ಹೋಟೆಲ್ಸು. ಆಲ್ಮೋಸ್ಟ್ ಎಲ್ಲ ಇಲ್ಲಿ ಗೊತ್ತಲ್ಲ, ಈ ಕಡೆ ಪಾನಿಪುರಿ ಅದು ಕಚೋಡಿ ಅದು ಇದು ಸಿಗುತ್ತೆ. ಅದನ್ನ ತಿಂದೇ ಟೈಮ್ ಸ್ಪೆಂಡ್ ಮಾಡಬೇಕು. ಇಲ್ಲ ಏನಾದರೂ ಕ್ಯಾರಿ ಮಾಡ್ಕೊಂಡು ತೊಗೊಂಬನ್ನಿ, ಇಲ್ಲ ಅಂತಾನೆ ಅಲ್ಲೇ ತಿಂದು ಬನ್ನಿ, ಇಲ್ಲಂತೂ ಸಿಗೋದಿಲ್ಲ. ಹೇಳಿದ್ನಲ್ಲ ಹೋಟ್ಲ್ ಸಿಗೋದು ತುಂಬ ಕಷ್ಟ ಅಂತ, ತುಂಬ ಹೊಟ್ಟೆ ಹಸಿತಾಯಿತು, ಅದಕ್ಕೆ ಇನ್ನು ಬೇರೆ ಆಪ್ಷನ್ ಇಲ್ಲ ಅಂತ ಹೇಳ್ಬಿಟ್ಟು ಸಮೋಸ, ಅದೇ ಇಲ್ಲಿ ಸಮೋಸ ತಿಂದ್ಬಿಟ್ಟು ಸದ್ಯಕ್ಕೆ ಸರ್ವೈವ್ ಆಗಬೇಕು. ಇಲ್ಲ ಅಂತಂದರೆ ಗೋವರ್ಧನಗಿರಿ ಪರ್ವತ ಹತ್ರ ಬೇರೆ ಹೋಗ್ತೀವಿ, ಅಷ್ಟೊತ್ತಿಗೆ ಅಷ್ಟೇ ಎನರ್ಜಿ ಇಲ್ಲ ನನ್ನ ಹತ್ರ, ಅದಕ್ಕೋಸ್ಕರ ಸಮೋಸ ತಿಂತಾಯಿದ್ದೀನಿ. ಕೆಲವು ಟೈಮಲ್ಲಿ ಇಂಥದ್ದು ತಿನ್ನಲಿಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ಏನು ಕೆಲಸನೂ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ತಿನ್ನಲೇಬೇಕು.
ಶ್ರೀ ಮಾತೆ ರಾಧೆ ಮಂದಿರ್ ನೋಡಿದ್ದಾಯ್ತು. ಈಗ ನೆಕ್ಸ್ಟ್ ನಾವು ಹೋಗ್ಬೇಕಾಗಿರೋದು ಗೋವರ್ಧನಗಿರಿ. ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ಇದೆ. ಈಗ ಗೋವರ್ಧನಗಿರಿಗೆ ಹೋಗೋಣ ಬನ್ನಿ ಎಲ್ಲ. Finally welcome to Govardhan Giri. Govardhanagiri ಪರ್ವತನ ಪರಿಕ್ರಮ ಅಂತ ಮಾಡ್ತಾರೆ. ಪರಿಕ್ರಮ ಅಂದ್ರೆ ನಮ್ಮ ಕಡೆ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಮಾಡ್ತಾರಲ್ವ, ಅದೇ ತರ ದೇವ್ ಫುಲ್ಲು ಗೋವರ್ಧನಗಿರಿ ಪರ್ವತನ ಪ್ರದಕ್ಷಿಣೆ ಮಾಡ್ತಿದೀವಿ ನಾವು. ನಡ್ಕೊಂಡೇ ಹೋಗ್ತಾರೆ ಕೆಲವರು, ಬಟ್ ನಾವು ಇಲ್ಲಿ ಆಟೋದಲ್ಲಿ ಹೋಗ್ತಾ ಇದೀವಿ. Per person hundred rupees charge ಮಾಡ್ತಾರೆ. ಇನ್ನೊಂದೇನಂದ್ರೆ ಇಪ್ಪತ್ತೊಂದು ಕಿಲೋಮೀಟರ್ ಇರುತ್ತೆ. ಇಪ್ಪತ್ತೊಂದು ಕಿಲೋಮೀಟರ್ ಆಟೋದಲ್ಲಿ ಪರಿಕ್ರಮ ಪ್ರದಕ್ಷಿಣೆ ಮಾಡೋದು ಈಗ ನಾವು ಈ ಆಟೋದಲ್ಲಿ.
ये पर्वत उठाया था कृष्ण भगवान ने।
ಈಗ ನೋಡ್ತಾ ಇದ್ರಲ್ಲ, ಇದೇ ಗೋವರ್ಧನಗಿರಿ ಪರ್ವತ. ಇದನ್ನೇ ಶ್ರೀಕೃಷ್ಣ ಪರಮಾತ್ಮ ಕೈಯಲ್ಲಿ ಎತ್ತಿದ್ದು.
और अभी आप खंबे पे एक हर बोर्ड देखते चलना, हर बोर्ड पे सौ मीटर बाद लिखा हुआ है कितना किलोमीटर हम चल चुका है। नहीं नहीं, इक्कीस किलोमीटर है। सात कोस की परिक्रमा है पूरी, और सात कोस में एक कोस में तीन किलोमीटर होता है।
ಒಂದು ದಿನ ಆಗುತ್ತಂತೆ ಫುಲ್ಲು ಬೆಟ್ಟನ ನಾವು ನಡ್ಕೊಂಡು ಏನಾದರೂ ಪರಿಕ್ರಮ ಮಾಡಿದ್ರೆ. ಅದಕ್ಕೋಸ್ಕರ ಒಂದು ದಿನ ನನ್ನ ಹತ್ರ ಟೈಮ್ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಆಟೋದಲ್ಲೇ ಹೋಗ್ತಾ ಇದೀವಿ. ಇವರು ಇಲ್ಲೊಬ್ರು ಮುಂದೆ ಒಬ್ರು ಇದ್ದಾರೆ. ತುಂಬ ಜನ ಆಟೋದಲ್ಲೇ ಹೋಗ್ತಾ ಇದ್ದಾರೆ. ಯಾಕೆಂತಂದ್ರೆ ಟೈಮ್ ಇಲ್ಲದೆ ಮತ್ತೆ ಅಷ್ಟು ಎನರ್ಜಿ ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂತಂದ್ರೆ ಇಪ್ಪತ್ತೊಂದು ಕಿಲೋಮೀಟ್ರು ನಡ್ಕೊಂಡು ಹೋಗೋದಂತಂದ್ರೆ ತಮಾಷೆ ಅಲ್ಲ. ಯಾವತ್ತೂ ಕೂಡ ಅಷ್ಟು ಜರ್ನಿ ಮಾಡಿರಲ್ಲ. ಆದರೂ ಎಷ್ಟೋ ಜನಗಳು ಹೋಗ್ತಾ ಇದ್ದಾರೆ ನೋಡಿ. ಇವರೆಲ್ಲ ಅದಕ್ಕೆ ಹೋಗ್ತಾ ಇರೋದು. ಇವರೆಲ್ಲ ನಡ್ಕೊಂಡೇ ಹೋಗ್ತಾ ಇದ್ದಾರೆ. ಪ್ರದಕ್ಷಿಣೆ ಅಥವಾ ಪರಿಕ್ರಮ ಮಾಡಬೇಕಾದ್ರೆ ಒಂದು ಮಧ್ಯ ಮಧ್ಯದಲ್ಲಿ ಒಂದೊಂದು ಟೆಂಪಲ್ ಹತ್ರ ನಿಲ್ಲಿಸ್ತಾರೆ. ಅಲ್ಲಿ ನೋಡಿದ್ರಲ್ಲ ಒಂದು ಲೋಟ ಬಾಬಾ ಟೆಂಪಲ್ ಅಂತ. ರಾಧಾ ಕುಂಡ್ಗೂ ಶ್ಯಾಮ್ ಕುಂಡು ಎರಡು ಪಕ್ಕ ಪಕ್ಕದಲ್ಲೇ ಇರ್ತವೆ. ಈಗ ನಾವು ರಾಧಾ ಕುಂಡ ಅನ್ನೋ ಒಂದು ಪ್ಲೇಸ್ ಹತ್ರ ಹೋಗ್ತಾ ಇದೀವಿ. ಈಗ ನೋಡಿದ್ವಲ್ಲ ಅದು ರಾಧಾ ಕುಂಡು. ಈಗ ಅದ್ರ ಪಕ್ಕದಲ್ಲೇ ಒಂದು ಶ್ಯಾಮ್ ಕುಂಡ್ ಅಂತ ಇದೆ, ಅದನ್ನ ನೋಡೋಣ ಬನ್ನಿ.
ಗೋವರ್ಧನ ಪರ್ವತನ ಪರಿಕ್ರಮ ಮಾಡೋದಕ್ಕೆ, ಪ್ರದಕ್ಷಿಣೆ ಮಾಡೋದಕ್ಕೆ ಮೂರು ಥರ ಇದೆ. ಒಂದು ನಡೆದುಕೊಂಡು, ಇನ್ನೊಂದು ಮ್ಯಾಟ್ ಥರ ಹಾಕ್ಬಿಟ್ಟು ಅಲ್ಲಿ ಮಲಗ್ಬಿಟ್ಟು ಭೂಮಿಗೆ ನಮಸ್ಕಾರ ಮಾಡ್ಕೊಂಡು ಮಾಡ್ತಾರಲ್ಲ, ಅದನ್ನ ದಂಡೋತಿ ಅಂತಾರಂತೆ. ಇನ್ನೊಂದು ಈ ರಿಕ್ಷಾದಲ್ಲಿ. ಸೊ ಮೂರು ಆಪ್ಷನ್ಸ್ ಇರ್ತವೆ, ಡಿಪೆಂಡ್ ಅಪಾನ್ ಅವ್ರ ಮೇಲೆ, ಅವ್ರು ಯಾವ್ದು ಚೂಸ್ ಮಾಡ್ಕೊಂತಾರೋ. ಕೆಲವರು ನಡ್ಕೊಂಡು ಹೋಗೋರಿಗೆ ಎಂಟು ಎಂಟು ಅವರ್ ಆಗುತ್ತೆ, ದಂಡೋತಿ ಮಾಡೋರಿಗೆ ಎಂಟು ದಿನ ಆಗುತ್ತೆ. ಮಾಮೂಲಿ ಈ ರಿಕ್ಷಾದವ್ರಿಗಾದ್ರೆ ಒಂದು ಟೂ ಅವರ್ಸಲ್ಲಿ ಆಗೋಗ್ಬಿಡುತ್ತೆ. ಅದು ಅವ್ರವರ ಚಾಯ್ಸು. ಇನ್ನೂ ಸ್ವಲ್ಪ ಬೇಗ ನಡೆದ್ರೆ ಬೇಗ ಮುಗಿಯುತ್ತೆ, ಅದು ಅವ್ರಿಗೆ ಬಿಟ್ಟಿದ್ದು. ನಾನಂತೂ ಈ ರಿಕ್ಷಾದಲ್ಲಿ ಮಾಡ್ತಾಯಿದ್ದೀನಿ, ನನಗೆ ಟೈಮ್ ಇಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಟೈಮ್ ಏನಾದರೂ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ. ರಾಧಾಕುಂಡ್ ಶ್ಯಾಮ್ಕುಂಡ್ ನೋಡ್ಕೊಂಡು ಬಂದಾದ್ಮೇಲೆ ಸ್ವಲ್ಪ ಮುಂದೆಗಡೆ ಒಂದು ಟೆಂಪಲ್ ಹತ್ರ ನಿಲ್ಲಿಸ್ತಾರೆ. ಇಲ್ಲೊಂದು ಕೃಷ್ಣನ ದೇವಸ್ಥಾನ ಇರುತ್ತೆ, ಆ ದೇವಸ್ಥಾನದ ಹತ್ರ ನಿಲ್ಲಿಸ್ತಾರೆ. ಇದೇ ಆ ದೇವಸ್ಥಾನ. ಒಳಗಡೆ ದರ್ಶನ ಮಾಡ್ಕೊಂಡು ಬಂದ್ಬಿಡೋದಷ್ಟೇ, ಹೊರಗಡೆ ಇನ್ನೇನಿಲ್ಲ. ಒಂದು ಇಪ್ಪ ಒಂದು ಹದಿನೈದು ನಿಮಿಷ ನಿಲ್ಲಿಸ್ತಾರೆ ದರ್ಶನ ಮಾಡೋದಕ್ಕೆ. ಹದಿನೈದು ನಿಮಿಷ ಟೈಮ್ ಆದರೆ ಸಾಕು. ಕಿತ್ನೆ ದಿನ ಕರ್ತೆ ಸರ್? ಆಟ್ ದಿನ್, ಆಟ್ ದಿನ್, ಸಾತ್ ಸಾತ್ ದಿನ್. ಓ ಮೈ ಗಾಡ್, ಅಚ್ಚಾ. ಇದೇ ಥರ ಹೇಳಿದ್ದು ಇವ್ರು ಮಾಡ್ತಾರೆ ಅಂತ. ಎಂಟು ದಿನ ಆಗುತ್ತಂತೆ ಈ ಥರ ಮಾಡೋದಕ್ಕೆ. ಆಪ್ಕರ ಇನ್ನೇನು. ಪರಿಕ್ರಮ ಏನೋ ಮುಗೀತು, ಬಟ್ ಆಟೋದವನು ಗೋವರ್ಧನಗಿರಿ ಪರ್ವತ ಹತ್ತೋದಕ್ಕೆ ಎಲ್ಲೂ ನಿಲ್ಲಿಸಲಿಲ್ಲ. ಸೊ ಅದಕ್ಕೆ ಪರಿ ಪರಿಕ್ರಮ ಪ್ರದಕ್ಷಿಣೆ ಎರಡು ಮುಗಿದಾದ್ಮೇಲೆ ನಾನು ಈಗ ಒಂದು ಲೊಕೇಶನ್ಗೆ ಹೋಗ್ತಾ ಇದ್ದೀನಿ. ತುಂಬ ಜನ ಜನಗಳಿಗೆ ಕೇಳಿದೆ ಹೆಂಗೆ ಹೋಗೋದು ಮೇಲ್ಗಡೆ ಪರ್ವತದ ಮೇಲಕ್ಕೆ ಅಂತ. ತುಂಬ ಜನ ಕನ್ಫ್ಯೂಸ್ ಮಾಡಿದ್ರು. ಗೂಗಲ್ ಮ್ಯಾಪಲ್ಲಿ ಲಾಸ್ಟ್ ಫೈನಲಾಗಿ ಹುಡ್ಕೊಂಡು ಶ್ರೀನಾಥ್ಜಿ ಮಂದಿರ ಅಂತ, ಅದ್ರ ಮುಂದೆ ಬಂದರೆ ನಾವು ಈ ಪರ್ವತಕ್ಕೆ ಹತ್ತೋ ದಾರಿ ಸಿಗುತ್ತೆ. ಈಗ ಬಂದಿದ್ದೀನಿ. ಎಷ್ಟೊತ್ತು ಕತ್ಲಾಗೋಗ್ಬಿಡ್ತು. ಆದಷ್ಟು ಬೇಗ ಮೇಲ್ಗಡೆ ಹೋಗಿ ತೋರಿಸ್ತೀನಿ ಹೆಂಗಿದೆ ಅಂತ. ನಾನು ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ. ಜಾಸ್ತಿ ಕನ್ಫ್ಯೂಸ್ ಆಗೋಯ್ತು. ಲಾಸ್ಟ್ಗೆ ಫೈನಲಿ ಆ ಲೊಕೇಶನ್ ಸಿಕ್ತು. ಬನ್ನಿ ಹೋಗೋಣ ಮೇಲ್ಗಡೆ. ಗೋವರ್ಧನ ಪರ್ವತಕ್ಕೆ ಹೋಗೋ ದಾರಿ ನೋಡ್ತಿದ್ದೀರಲ್ಲ, ಅದು ಸಿಟಿ. ಈಗ ಅಲ್ಲಿಂದ ಬಂದೆ ನಾನು. ಇನ್ನು ಮೇಲ್ಗಡೆ ಹೋಗೋಣ. ಫೈನಲಿ ಮೇಲ್ಗಡೆ ಬಂದೆ. ತುಂಬ ಖುಷಿ ಆಗ್ತೈತೆ. ಶ್ರೀಕೃಷ್ಣ ಕಿರುಬೆರಳಲ್ಲಿ ಎತ್ತಿದ ಪರ್ವತ ಇದು, ಗೋವರ್ಧನ ಪರ್ವತ.
ಈ ಪರ್ವತ ನೋಡೋದಕ್ಕೆ ರೌಂಡಾಗಿಲ್ಲ. ಈ ಪರ್ವತ ಇರೋದು ಗೂಗಲ್ ಮ್ಯಾಪಲ್ಲಿ ತೋರಿಸ್ತೀನಿ ನೋಡಿ. ಈ ಪರ್ವತ ಇರೋದು ಉದ್ದಕ್ಕೆ ಈ ಥರ. ಟೋಟಲ್ ಆಗಿ ಇಪ್ಪತ್ತೊಂದು ಕಿಲೋಮೀಟ್ರು ಈ ಪರ್ವತನ ಸುತ್ತ ಹಾಕಿದ್ರೆ ಇಪ್ಪತ್ತೊಂದು ಕಿಲೋಮೀಟ್ರ್ ಆಗುತ್ತೆ. ಫೈನಲಿ ತುಂಬ ಸಂಜೆಯಿಂದ ಹುಡುಕಿ ಆ ಆಟೋದೊಂದು ಸ್ಟಾಪ್ ಮಾಡಲಿಲ್ಲ. ಆ ಸಂಜೆಯಿಂದ ಹುಡುಕಿ ಹುಡುಕಿ ಗೂಗಲ್ ಮ್ಯಾಪಲ್ಲಿ ಎರಡು ಮೂರು ಲೊಕೇಶನ್ ಹತ್ರ ಹೋಗಿ ಕನ್ಫ್ಯೂಸ್ ಮಾಡ್ಕೊಂಡು ಫೈನಲಿ ಇಲ್ಲಿಗೆ ಬಂದೆ. ತುಂಬ ಖುಷಿ ಆಗ್ತಾಯಿದೆ ನೋಡಿ. ಅದೆಲ್ಲ ಸಿಟಿ, ಅಲ್ಲಿ ಮುಂದೆ ಇರೋದೆಲ್ಲ ಸಿಟಿ, ಅದೆಲ್ಲ ಕಾಣಿಸ್ತೈತಲ್ಲ ಸಿಟಿ. ಈ ಕಡೆನೂ ಸಿಟಿ, ಮಧ್ಯದಲ್ಲಿ ಬೆಟ್ಟ, ಒಂದು ರೋಡ್ ಥರ ಇರುತ್ತೆ ಬೆಟ್ಟ. ಇದು ಇಲ್ಲಿ ಸ್ವಲ್ಪ ಹೈಟ್ ಇದೆ, ಇನ್ನು ಮುಂದೆ ಹೋದರೆ ಸ್ವಲ್ಪ ಹೈಟ್ ಕಮ್ಮಿ ಆಗುತ್ತೆ. ಇಲ್ಲಿನ ಜನರು ಇಂದ್ರನಿಗೆ ಪೂಜೆ ಮಾಡ್ತಾಯಿದ್ರು, ಯಾವಾಗಲೂ ಇಂದ್ರನಿಗೆ ಪೂಜೆ ಮಾಡ್ತಾಯಿದ್ರು. ಒಂದು ದಿನ ಏನಾಗುತ್ತೆ ಅಂದರೆ, ಕೃಷ್ಣ ಪರಮಾತ್ಮ ನೀವು ಏನಕ್ಕೆ ಇಂದ್ರನಿಗೆ ಪೂಜೆ ಮಾಡ್ತೀರಾ, ನಮ್ಮ ದೇವರು ಗೋಮಾತೆ, ಗೋಮಾತೆಗೆ ಪೂಜೆ ಮಾಡಿ ನೀವು ಅಂತ ಹೇಳಿದ್ದಕ್ಕೆ ಇಂದ್ರ ಏನು ಮಾಡ್ತಾನೆ ಅಂತಂದರೆ ಏಳು ದಿನ ಕಂಟಿನ್ಯೂಸ್ ಆಗಿ ತುಂಬ ಭೀಕರವಾದ ಮಳೆ ಬರೆಸ್ತಾನೆ. ಜನಗಳಿಗೆ ತುಂಬ ತೊಂದರೆ ಆಗ್ತಾ ಇರುತ್ತೆ. ಸೊ ಅವಾಗ ಶ್ರೀಕೃಷ್ಣ ಪರಮಾತ್ಮ ಈ ಊರಿನ ಜನಗಳನ್ನ ಕಾಪಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಕಿರುಬೆರಳಲ್ಲಿ ಈ ಪರ್ವತನ ಎತ್ತಿ ಈ ಊರಿನ ಜನರನ್ನ ರಕ್ಷಣೆ ಮಾಡ್ತಾರೆ. ಸೊ ಅದಕ್ಕೋಸ್ಕರನೇ ಈ ಪರ್ವತ ಅಷ್ಟು ಫೇಮಸ್ಸು. ಇದನ್ನ ಗೋವರ್ಧನ ಪರ್ವತ ಅಂತ ಕರೀತಾರೆ. ಪುರಾಣಗಳಲ್ಲಿ ಹೇಳೋ ಪ್ರಕಾರ ಕಾಲಕ್ಕೆ ತಕ್ಕಂತೆ ಈ ಗೋವರ್ಧನಗಿರಿ ಎತ್ತರ ಕಮ್ಮಿ ಆಗುತ್ತಂತೆ. ಈ ಎತ್ತರ ಯಾವಾಗ ಕಮ್ಮಿಯಾಗಿ ನೆಲ ಸಮ ಆಗುತ್ತೋ ಆವಾಗ ಪ್ರಪಂಚದ ವಿನಾಶ ಅಂತ ಹೇಳಿದ್ದಾರೆ. ಮಳೆ ಬರ್ತೈತೆ, ಸಾಯಂಕಾಲ ಆಗ್ತಾ ಬಂತು, ಕತ್ಲಾಗ್ತೈತೆ, ಇನ್ನು ನಾನು ಹೊರಡಬೇಕು. ಮಳೆ ಆಲ್ರೆಡಿ ಜೋರಾಗಿ ಬಂತು, ಲ್ಯಾಪ್ಟಾಪ್ ಬ್ಯಾಗ್ ಐತೆ. ಇಲ್ಲಿಗೆ ಗೋವರ್ಧನ ಪರ್ವತದ ವ್ಲಾಗ್ ಸ್ಟಾಪ್ ಮಾಡ್ತೀನಿ. ಈ ವಿಡಿಯೋನ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಟಾಟಾ.